ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದಲ್ಲಿ ಭಗವದ್ಗೀತಾ ಪರ್ವ ಆರಂಭ ಆಗ್ತಾ ಇದೆ. ಮಹಾಭಾರತದಲ್ಲಿ ಒಟ್ಟು 18 ಪರ್ವಗಳು. ಮುಖ್ಯವಾದ ಪರ್ವಗಳು 18. ಒಂದೊಂದು ಪರ್ವಗಳಲ್ಲಿಯೂ ಕೂಡ ಉಪಪರ್ವಗಳು ಅಂತ ಬೇರೆ ಬೇರೆ ಬರ್ತದೆ. ಹಾಗೆಯೇ ಮಹಾಭಾರತದಲ್ಲಿ ಈ ಭೀಷ್ಮ ಪರ್ವ ಎಂಬ ಪರ್ವ ಅದು 18 ಪರ್ವಗಳಲ್ಲಿ ಮುಖ್ಯವಾದದ್ದು ಒಂದು. ಆ ಭೀಷ್ಮ ಪರ್ವದಲ್ಲಿಯೂ ಕೂಡ ಭಗವದ್ಗೀತಾ ಪರ್ವ ಅಂತ ಒಂದು ಉಪಪರ್ವ. ಇದು ಈಗ ಪ್ರಾರಂಭ ಆಗ್ತಾ ಇದೆ. ಭಗವದ್ಗೀತಾ ಪರ್ವದಲ್ಲಿಯೇ ಬರುವಂಥದ್ದು ಭಗವದ್ಗೀತೆ. ಕೃಷ್ಣ ಏನು ಅರ್ಜುನನಿಗೆ ಉಪದೇಶ ಮಾಡಿದ ಅದೇ ಭಗವದ್ಗೀತೆ. ಈ ಭಗವದ್ಗೀತೆಯನ್ನ ಪ್ರಾರಂಭ ಮಾಡುವ ಮುಂಚಿತವಾಗಿ ಕೆಲವೊಂದು ವಿಷಯವನ್ನ ನಾನು ಹೇಳುತ್ತೇನೆ. ಇದು ಯಾವಾಗ ಪ್ರಾರಂಭ ಆಯಿತು, ಪ್ರಾರಂಭ ಆಗಲಿಕ್ಕೆ ಕಾರಣ ಏನು? ಹೀಗೆ ಉಪೋದ್ಘಾತ ರೂಪವಾಗಿ ಕೆಲವೊಂದು ವಿಷಯಗಳನ್ನ ಹೇಳಬೇಕಾಗ್ತದೆ. ಪಾಂಡವರಿಗೆ ರಾಜ್ಯವನ್ನ ಕೊಡುವುದೇ ಇಲ್ಲ ಎಂಬ ಪಕ್ಷದಲ್ಲಿ ಯುದ್ಧ ಪ್ರಾರಂಭ ಆಯಿತು. ಯುದ್ಧ ಪ್ರಾರಂಭ ಆಯಿತು. ಯುದ್ಧವನ್ನ 10 ದಿನಗಳ ಕಾಲ ಸಂಜಯ ನೋಡಿದ. ನೋಡಿದವನೇ 10 ದಿನದಲ್ಲಿ ಭೀಷ್ಮಪಾತ ಆದ ಸುದ್ದಿಯನ್ನ ಧೃತರಾಷ್ಟ್ರನಿಗೆ ತಿಳಿಸಬೇಕು ಅಂತ ಓಡೋಡಿ ಬಂದ. ಸಂಜಯನಿಗೆ ಒಂದು ವರ ಇತ್ತು, ಯುದ್ಧ ನಡೆಯುವುದನ್ನ ಹೇಳುವ ಒಂದು ಸಾಮರ್ಥ್ಯ, ಅದನ್ನ ವೇದವ್ಯಾಸರು ಕೊಟ್ಟಿದ್ದರು. ಯುದ್ಧ ಆಗುವುದು ನಿಶ್ಚಯ ಎಂಬ ವಿಷಯ ಪ್ರಸ್ತಾಪ ಎಲ್ಲ ಆದ ಮೇಲೆ ವೇದವ್ಯಾಸರೇ ಧೃತರಾಷ್ಟ್ರರ ಬಳಿಗೆ ಬಂದು ಕೇಳುತ್ತಾರೆ, ಧೃತರಾಷ್ಟ್ರ, ಇನ್ನೇನು ಯುದ್ಧ ಪ್ರಾರಂಭ ಆಗ್ತದೆ, ಆ ಯುದ್ಧವನ್ನ ನೋಡುವ ಸಾಮರ್ಥ್ಯ ನಿನಗೆ ಇಲ್ಲ, ಯಾಕೆ? ಕಣ್ಣಿಲ್ಲ ನಿನಗೆ. ಒಂದು ವೇಳೆ ನೀನು ಯುದ್ಧವನ್ನು ನೋಡುವುದು ಅಂತಾದರೆ, ಆಸೆ ಇದೆ ಅಂತಾದರೆ ನಿನಗೆ ದಿವ್ಯ ದೃಷ್ಟಿಯನ್ನ ಕೊಡ್ತೇನೆ, ದಿವ್ಯ ಚಕ್ಷುಸ್ಸನ್ನ ಕೊಡ್ತೇನೆ, ಬಯಸ್ತೀಯೋ ಇಲ್ಲವೋ ಹೇಳು ಅಂತ ವ್ಯಾಸರು ಕೇಳಿದ್ರು. ಧೃತರಾಷ್ಟ್ರ ಹೇಳಿದ, ಈ ಜ್ಞಾತಿಗಳ ಯುದ್ಧವನ್ನ, ನಮ್ಮವರ ಯುದ್ಧವನ್ನ, ನಮ್ಮ ಮಕ್ಕಳು ಮಾಡುವ ಯುದ್ಧವನ್ನ ನಾನು ನೋಡ್ಲಿಕ್ಕೆ ಬಯಸುವುದಿಲ್ಲ. ಹಾಗಂತ ಹೇಳಿ ಕೇಳುವುದಿಲ್ಲ ಅಂತ ಏನಿಲ್ಲ. ಯಾರಾದರೂ ಯುದ್ಧದ ಬಗ್ಗೆ ಹೇಳಿದ್ರೆ ಹೇಗೆ ನಡೀತಾ ಇದೆ, ಯಾರೆಲ್ಲ ಸತ್ರು, ಯಾರೆಲ್ಲ ಬದುಕುಳಿದ್ರು, ಇದೆಲ್ಲವೆಲ್ಲ ಕೇಳಲಿಕ್ಕೆ ಬಯಸ್ತೇನೆ ಅಂತ ಧೃತರಾಷ್ಟ್ರ ವೇದ ವ್ಯಾಸರಲ್ಲಿ ಹೇಳಿಕೊಂಡ. ವ್ಯಾಸರು ಆಗ ಹೇಳುವವನನ್ನ ಒಂದು ತಯಾರು ಮಾಡಿದ್ರು.
ಯಾರು ಹೇಳುವವರು? ಬಹಳ ಆಪ್ತರಾಗಿರಬೇಕು ಅವರು ಹೇಳುವವರು. ಅಲ್ಲಿ ಯುದ್ಧವನ್ನು ನೋಡಿ ಬಂದವ ಅಲ್ಲಿ ಆಗುವುದೇ ಬೇರೆ, ಇಲ್ಲಿ ಹೇಳುವುದೇ ಬೇರೆ ಅಂತ ಆಗಬಾರದು. ನಡೆದ ವಿಷಯವನ್ನ ಹೇಗೆ ಹೇಳಬೇಕು ಹಾಗೆ ಬಂದು ಹೇಳಬೇಕು, ವ್ಯತ್ಯಾಸ ಆಗಬಾರದು. ಯಾರು ಈ ರೀತಿಯಾಗಿ ಹೇಳುವವ? ಅತ್ಯಂತ ಆಪ್ತನಾಗಿರಬೇಕು, ತನಗೂ ಆಪ್ತನಾಗಿರಬೇಕು, ಧೃತರಾಷ್ಟ್ರನಿಗೂ ಆಪ್ತನಾಗಿರಬೇಕು. ಆಗ ವೇದವ್ಯಾಸರು ಸಂಜಯನನ್ನ ನೇಮಿಸಿದ್ರು. ಗಾವಲ್ಗಣಿ ಅಂತ ಅವನ ಹೆಸರು, ಗವಲ್ಗಣನ ಮಗ, ತನ್ನ ಶಿಷ್ಯ, ವೇದವ್ಯಾಸರ ಶಿಷ್ಯ ಅವ. ಬಹಳ ನಂಬಿಕೆ ಅವನ ಮೇಲೆ ವೇದವ್ಯಾಸರಿಗೆ. ಧೃತರಾಷ್ಟ್ರನಿಗೆ ಸಾರಥಿಯೂ ಹೌದು, ಮಂತ್ರಿಯೂ ಹೌದು ಅವ. ಧೃತರಾಷ್ಟ್ರನಿಗೆ ಬಹಳ ಆಪ್ತ ಅವ. ಇದ್ದ ವಿಷಯವನ್ನ ಹಾಗೆ ಹೇಳುತ್ತಾನೆ ಅಂತ ತೀರ್ಮಾನ ಮಾಡಿ ಸಂಜಯನನ್ನ ವೇದವ್ಯಾಸರು ಕರೆದ್ರು. ಯುದ್ಧ ಭೂಮಿಗೆ ಹೋಗಿ ಕುರುಕ್ಷೇತ್ರದಲ್ಲಿ ಯುದ್ಧದ ಪ್ರಸಂಗ ಹೇಗೆ ನಡೀತದೆ ಹಾಗೆ ಬಂದು ಧೃತರಾಷ್ಟ್ರನಿಗೆ ಹೇಳಬೇಕು ಅಂತ ಹೇಳಿದ್ರು. ವರವನ್ನು ಕೊಡ್ತೇನೆ ಅಂತ ಹೇಳಿದ್ರು ವ್ಯಾಸರು. ಸಂಜಯನಿಗೆ ವರ ಕೊಟ್ಟರು. ಏನು ವರ ಅದು? ಪ್ರಕಾಶಂ ವಾ ರಹಸ್ಯಂ ವಾ ರಾತ್ರೌ ವಾ ಯದಿವಾ ದಿವಾ ಮನಸಾ ಚಿಂತಿತಮಪಿ ಸರ್ವಂ ವೇತ್ಸ್ಯತಿ ಸಂಜಯ. ಸಂಜಯ, ಯುದ್ಧ ಭೂಮಿಗೆ, ರಣರಂಗಕ್ಕೆ ನೀನು ಹೋಗಬೇಕು ಅಂತ ಇಲ್ಲ. ರಣರಂಗದಿಂದ ಹೊರಗೆ ಇದ್ದರು, ಅಲ್ಲಿಗೆ ಹೋದರು, ಅಲ್ಲಿ ನಡೆದ ವಿಷಯ ನಿನಗೆ ಸ್ಫುರಣೆಗೆ ಬರ್ತದೆ. ಪ್ರಕಾಶಮುವ ರಹಸ್ಯಮುವ, ಯಾರ್ಯಾರೋ ಮಾತನಾಡಿಕೊಳ್ಳುತ್ತಾ ಇರ್ತಾರೆ ಯುದ್ಧದ ಬಗ್ಗೆ ಕುರುಕ್ಷೇತ್ರದಲ್ಲಿ, ಅದು ಅಡಗಿಕೊಂಡೋ ಅಥವಾ ಎಲ್ಲರಿಗೂ ಕಾಣುವ ಹಾಗೆಯೋ ಏನು ಮಾತನಾಡಿಕೊಂಡ್ರು ಅದೆಲ್ಲ ನಿನಗೆ ಗೊತ್ತಾಗ್ತದೆ. ರಾತ್ರಿಯಲ್ಲಿ ಏನು ಮಾತನಾಡಿಕೊಂಡ್ರು, ಹಗಲಿನಲ್ಲಿ ಏನು ಮಾತನಾಡಿಕೊಂಡ್ರು, ಇದೆಲ್ಲವೂ ನಿನಗೆ ತಿಳಿತದೆ. ಹೋಗಲಿ, ಮನಸಾ ಚಿಂತಿತಮಪಿ, ರಣರಂಗದಲ್ಲಿ ಯುದ್ಧ ಮಾಡುವವರು ಮನಸ್ಸಿನಲ್ಲಿ ಏನು ಯೋಚನೆ ಮಾಡ್ತಾರೋ ಅದೂ ಕೂಡ ನಿನಗೆ ತಿಳಿತದೆ.
ಒಂದು ವೇಳೆ ರಣರಂಗಕ್ಕೆ ಹೋದಾಗ ಅಸ್ತ್ರಶಸ್ತ್ರಗಳ ಆಘಾತ ಆಗಿ ಸಂಜಯನೇ ಸತ್ತು ಹೋದರೆ, ಇನ್ನೊಂದು ವರ ಕೊಟ್ಟರು ವ್ಯಾಸರು, ನೈನಂ ಶಸ್ತ್ರಾಣಿ ಭೇತ್ಸ್ಯಂತಿ ನೈನಂ ಬಾಧಿಷ್ಯತೆ ಶ್ರಮ ಗಾವಲ್ಗಣಿ ಅಯಂ ಜೀವನ್ ಯುದ್ಧಾತ್ ಅಸ್ಮಾತ್ ವಿಮೋಕ್ಷ್ಯತೆ. ಈ ಗಾವಲ್ಗಣಿ ಸಂಜಯ ಅವನಿಗೆ ಯುದ್ಧ ಭೂಮಿಯಲ್ಲಿ ರಣರಂಗದಲ್ಲಿ ಯಾವ ಶಸ್ತ್ರ ಅಸ್ತ್ರಗಳ ಆಘಾತ ಆಗುವುದಿಲ್ಲ. ಯಾರೇ ಬಾಣ ಬಿಡ್ಲಿ, ಇವನಿಗೆ ಚುಚ್ಚಿದ್ರೂ ಏನೂ ಆಗುವುದಿಲ್ಲ. ಹೋಗ್ಲಿ, ತುಂಬಾ ಶ್ರಮ ಆಯಿತು, ಅಲ್ಲಿ ನೋಡಿದ್ದೆ ಇಲ್ಲಿ ನೋಡಿದ್ದೆ, ಏನು ಹೇಳಿಕೊಂಡ್ರು ಏನು ಮಾತನಾಡಿಕೊಂಡ್ರು, ಬಹಳ ಆಯಾಸ ಆಯಿತು. ಇಲ್ಲ, ಆಯಾಸವೂ ಆಗುವುದಿಲ್ಲ. ಎಲ್ಲಿ ಬೇಕಾದ್ರೆ ಯಾವ ಸಮಯದಲ್ಲಿ ಬೇಕಾದ್ರೆ ಹೋಗಿ ಬರಬಹುದು, ಯಾವ ಶ್ರಮವೂ ಕೂಡ ಬಾಧಕ ಆಗುವುದಿಲ್ಲ. ಜೀವನ್ ಯುದ್ಧಾತ್ ಅಸ್ಮಾತ್ ವಿಮೋಕ್ಷತೆ. ಅವ ಜೀವಿಸಿಕೊಂಡೇ ಈ ವಿಷಯವನ್ನೆಲ್ಲ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಎಂತಹ ವರವನ್ನ ವ್ಯಾಸರು ಕೊಟ್ಟರು. ಧೃತರಾಷ್ಟ್ರನ ಸಲುವಾಗಿ ಸಂಜಯನನ್ನ ನೇಮಿಸಿದ್ರು. ಸಂಜಯನಲ್ಲಿ ಧೃತರಾಷ್ಟ್ರ ಬಹಳಷ್ಟು ಮಾತನಾಡಿಕೊಂಡ, ಎಲ್ಲಿ ಯುದ್ಧ ನಡೀತಾ ಇದೆ, ಕುರುಕ್ಷೇತ್ರ ಎಲ್ಲಿ, ಏನು, ಭೂಮಿಯ ವರ್ಣನೆ ಆಯಿತು, ಜಂಬೂದ್ವೀಪದ ವರ್ಣನೆ ಆಯಿತು, ಎಲ್ಲವನ್ನು ಕೂಡ ಕೇಳಿಕೊಂಡ. ಯುದ್ಧ ನಡೆಯುವ ಜಾಗ ಯಾವುದು, ಎಲ್ಲವನ್ನು ಕೂಡ ಸಂಜಯನ ಮೂಲಕ ತಿಳ್ಕೊಂಡ. ಸಂಜಯ ಹೇಳಿದ, ನಾನು ಯುದ್ಧಕ್ಕೆ ಹೋಗ್ತೇನೆ, ಅಲ್ಲಿ ಏನು ನಡೀತು ಅಂತ ನಿನಗೆ ಹೇಳುತ್ತೇನೆ ಅಂತ ಹೊರಟ. ಯುದ್ಧ ಪ್ರಾರಂಭ ಆಯಿತು. ಒಂದು ದಿನ ಆಯಿತು, ಎರಡು ದಿನ ಆಯಿತು, 3 ದಿನ, 4 ದಿನ, 10 ದಿನಗಳ ಕಾಲ ಯುದ್ಧ ನಡೀತು. ಯುದ್ಧ ಮಾಡುತ್ತಾ ಇದ್ದಿದ್ದು ಯಾರು? ಭೀಷ್ಮರು. ಕೌರವರ ಕಡೆಯಿಂದ ಸೇನಾಧಿಪತಿಗಳಾದಂತಹ ಭೀಷ್ಮರು ಬಹಳ ಉತ್ತಮ ರೀತಿಯಿಂದ ತನ್ನ ಬಲ ಪ್ರದರ್ಶನವನ್ನ ಮಾಡ್ತಾ ಇದ್ರು. ವಿದ್ಯಾ ಪ್ರದರ್ಶನ, ವಿದ್ಯೆಯನ್ನ ಪ್ರದರ್ಶನ ಮಾಡ್ತಾ ಇದ್ರು.
ದಿನಕ್ಕೆ 10,000ಕ್ಕೆ ಕಡಿಮೆ ಇಲ್ಲದೆ ಯೋಧರನ್ನ ಸಂಹಾರ ಮಾಡ್ತಾ ಇದ್ದರು. ಇಷ್ಟು ಪರಾಕ್ರಮದಿಂದ ಯುದ್ಧ ನಡೀತಾ ಇತ್ತು. 10ನೇ ದಿವಸದಲ್ಲಿ ಅರ್ಜುನ ಭೀಷ್ಮರನ್ನ ಮಲಗಿಸಿಯೇ ಬಿಟ್ಟ. ಭೀಷ್ಮ ಪಾತ ಆಯಿತು, ಭೀಷ್ಮರ ಪತನವಾಯಿತು. ಸಂಜಯ ಅಲ್ಲೇ ಇದ್ದ ಅಂತೆ, ಎಲ್ಲವನ್ನ ನೋಡುತ್ತಾ ಇದ್ದ. ಆದ ದೃಶ್ಯವನ್ನ ಆಗಾಗ ಹೋಗಿ ಹೇಳ್ತಾ ಬರ್ತಾ ಇದ್ದಿಲ್ಲ ಅವ. 10 ದಿವಸಗಳವರೆಗೆ ಅಲ್ಲೇ ಇದ್ದ, ಮತ್ತೆ ನಿಧಾನವಾಗಿ ಹೇಳೋಣ ಅಂತ ಇದ್ದ. ಆದರೆ ಯಾವಾಗ ಭೀಷ್ಮರ ಅಧಪತನವಾಯಿತೋ ಆಗ ಸಂಜಯನ ಮನಸ್ಸು ಕೇಳಲಿಲ್ಲ. ಇನ್ನು ತಡ ಮಾಡಬಾರದು, ಕೌರವ ಸೈನ್ಯಕ್ಕೆ ಬಲ ಯಾವುದು ಅಂದ್ರೆ ಅದು ಭೀಷ್ಮರು. ಅಂತಹ ಭೀಷ್ಮರ ಪತನ ಆಯಿತು ಅಂತ ಆದ್ರೆ ಇನ್ನು ಯುದ್ಧದಲ್ಲಿ ಜಯ ಕೌರವರಿಗೆ ಕಷ್ಟ ಸಾಧ್ಯ. ಈ ವಿಷಯವನ್ನು ಮೊದಲು ಹೋಗಿ ಧೃತರಾಷ್ಟ್ರನಿಗೆ ಹೇಳಬೇಕು ಅಂತ ಓಡೋಡಿ ಬಂದ ಅಂತೆ ಸಂಜಯ. ಬಂದವನೇ ಧೃತರಾಷ್ಟ್ರನಿಗೆ ಹೇಳಿದ. ಯುದ್ಧ ಪ್ರಾರಂಭ ಆಯಿತು. 10 ದಿನಗಳವರೆಗೆ ಯುದ್ಧ ನಡೀತು. ಅತ್ಯದ್ಭುತ ಪರಾಕ್ರಮದಿಂದ ಭೀಷ್ಮರು 10,000ಕ್ಕೆ ಕಡಿಮೆ ಇಲ್ಲದೆ ದಿನಕ್ಕೆ ಪಾಂಡವರ ಸೈನ್ಯವನ್ನ ಪುಡಿಗಟ್ಟುತ್ತಾ ಇದ್ದರು. 10ನೇ ದಿವಸದಲ್ಲಿ ಮಾತ್ರ ಭೀಷ್ಮರ ಪಾತ ಆಯಿತು. ಭೀಷ್ಮರು ಪತನಗೊಂಡ್ರು. ಈ ವಿಷಯವನ್ನ ಕೇಳಿದ ಧೃತರಾಷ್ಟ್ರನಿಗೆ ಬಹಳ ದುಃಖ ಆಯಿತು. ಆಗ ಬಹಳಷ್ಟು ವಿಚಾರವನ್ನ ಸಂಜಯನ ಬಳಿ ಕೇಳಿಕೊಂಡ. ಹೇಗೆ ಯುದ್ಧ ಪ್ರಾರಂಭ ಆಯಿತು, ಈ ಕಡೆಯಿಂದ ಸೈನ್ಯದ ಜಮಾವಣೆ ಹೇಗೆ, ಪಾಂಡವರ ಪಕ್ಷದಲ್ಲಿ ಸೈನ್ಯದ ಜಮಾವಣೆ ಹೇಗೆ, ಯುದ್ಧ ಯಾವಾಗ ಪ್ರಾರಂಭ ಆಯಿತು, ಅಲ್ಲಿಂದ ನನಗೆ ವಿಷಯವನ್ನು ಹೇಳಬೇಕು ನೀನು ಅಂತ.
10 ದಿನಗಳವರೆಗೆ ನಡೆದ ಯುದ್ಧದ ವಿಷಯವನ್ನ ಸಂಜಯ ವ್ಯಾಸರ ವರದಿಂದ ಚೆನ್ನಾಗಿ ತಿಳ್ಕೊಂಡಿದ್ದ. ಧೃತರಾಷ್ಟ್ರ ಕೇಳಿದಾಗ ಪ್ರಾರಂಭ ಮಾಡಿದ್ದ. ಮೊದಲನೇ ದಿವಸ ಏನಾಯಿತು? ಭೀಷ್ಮರನ್ನ ಮುಂದೆ ಮಾಡಿಕೊಂಡು ಕೌರವರು ಬಂದರು. ಯುದ್ಧ ಪ್ರಾರಂಭ ಆಯಿತು. ಕೃಷ್ಣನ ಸಾರಥ್ಯದಲ್ಲಿ ಅರ್ಜುನ ರಥದಲ್ಲಿ ಕುಳಿತುಕೊಂಡವನಾಗಿ ಎದುರುಗೊಂಡ. ಅಲ್ಲಿ ದುರ್ಯೋಧನನಿಗೂ ವಿಷಾದ ಉಂಟಾಯಿತು, ಅರ್ಜುನನಿಗೂ ವಿಷಾದ ಉಂಟಾಯಿತು. ಭೀಮನಿಂದ ರಕ್ಷಿಸಲ್ಪಟ್ಟಂತಹ ಪಾಂಡವರ ಸೈನ್ಯದ ಮುಂದೆ ಭೀಷ್ಮರಿಂದ ರಕ್ಷಿತವಾದ ನಮ್ಮ ಸೈನ್ಯ ಏನು ಲೆಕ್ಕವೇ ಇಲ್ಲ ಅಂತ ಇವನಿಗೆ ವಿಷಾದ, ದುರ್ಯೋಧನನಿಗೆ ಅಷ್ಟು ಭಯ ಆಯಿತು ಅವನಿಗೆ. ಭೀಮನಿಂದ ರಕ್ಷಿಸಲ್ಪಟ್ಟಂತಹ ಸೈನ್ಯ ಅದು. ಅರ್ಜುನನಿಗೆ ಕೂಡ ವಿಷಾದ ಆಯಿತು. ಇವರೆಲ್ಲ ಎದುರುಗಡೆ ಯುದ್ಧಕ್ಕೆ ನಿಂತವರು ನಮ್ಮವರು ಅಂತ, ಇವರನ್ನ ಕೊಂದು ಆ ರಕ್ತಸಿಕ್ತವಾದಂತಹ ಸಿಂಹಾಸನವನ್ನ ಏರಿ ಏನು ಸುಖ ಪಡಬೇಕು ನಾನು? ಈ ವಿಷಾದದ ಸಂದರ್ಭದಲ್ಲಿ ಅರ್ಜುನನಿಗೆ ಕೃಷ್ಣ ಉಪದೇಶ ಮಾಡಿದ. ಅದೇ ಉಪದೇಶ ಗೀತಾ ಉಪದೇಶ ಅಂತ, ಗೀತೆಯನ್ನು ಉಪದೇಶ ಮಾಡಿದ. ಈ ಉಪದೇಶದ ಸಾರಾಂಶವನ್ನೆಲ್ಲ ಧೃತರಾಷ್ಟ್ರ ಕೇಳುತ್ತಾನೆ, ಸಂಜಯ ಹೇಳುತ್ತಾನೆ. ಉಪದೇಶ ಮಾಡಿದ್ದು ಕೃಷ್ಣ ಅರ್ಜುನನಿಗೆ. ಎಷ್ಟು ಶ್ಲೋಕಗಳು? 700 ಶ್ಲೋಕಗಳು ಇವೆ. ಇಷ್ಟು ಶ್ಲೋಕವನ್ನ ಭಗವದ್ಗೀತೆ ಅಂತ ನಾವೆಲ್ಲ ಹೇಳುತ್ತೇವೆ.
ನಮಗೂ ಸಂಶಯ ಬರ್ತದೆ. ಯುದ್ಧ ಪ್ರಾರಂಭ ಆಗಿದೆ, ಇನ್ನೇನು ಶುರು ಆಗಬೇಕು, ಶಂಖನಾದ ಆಗಬೇಕು, ಪರಸ್ಪರ ಬಾಣ ಪ್ರಯೋಗ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಷ್ಟರಲ್ಲಿ ವಿಷಾದ ಉಂಟಾಯಿತು ಅರ್ಜುನನಿಗೆ. ಆ ವಿಷಾದವನ್ನು ಪರಿಹಾರ ಮಾಡಬೇಕು ಅಂತ ಕೃಷ್ಣ ಗೀತೆಯನ್ನು ಉಪದೇಶ ಮಾಡಿದ. ನಮಗೆಲ್ಲ ಓದ್ಲಿಕ್ಕೆ, ಚೆನ್ನಾಗಿ ಓದ್ಲಿಕ್ಕೆ ಬೇಕು ಅಂತಾದ್ರೆ 1.5 ಗಂಟೆ ಬೇಕು. ಇನ್ನು ಅಭ್ಯಾಸ ಆಗಿ ಓದುವುದು ಅಂತಾದ್ರೆ ಸಾಮಾನ್ಯ 1 ಗಂಟೆ ಆದ್ರೆ ಬೇಕು. ಈ 1 ಗಂಟೆ ಉಪದೇಶ ಮಾಡಿದಾಗ ಎದುರುಗಡೆ ಪಕ್ಷದವರು ವೈರಿಗಳು ಸುಮ್ಮನೆ ಕೈಕಟ್ಟಿ ಕೂಡುತ್ತಾರಾ? ಹಾಗಾದರೆ ಕೃಷ್ಣ ಉಪದೇಶ ಮಾಡಿದ ಅದು ಸತ್ಯವೋ ಅದು ಸುಳ್ಳೋ ಅಂತ ನಮಗೆ ಸಂಶಯ ಬರ್ತದೆ. ಆದರೆ ಈ ಸಂಶಯಕ್ಕೆ ಅವಕಾಶವೇ ಇಲ್ಲ ಅಂತ. ಈ 700 ಶ್ಲೋಕಗಳು ಏನಿವೆ, ಇದು ನಮಗೆ 700 ಶ್ಲೋಕಗಳು. ಕೃಷ್ಣ ಉಪದೇಶ ಮಾಡಿದ್ದು ಸ್ವಲ್ಪ ಮಾತ್ರ. ಅದನ್ನೇ ತಿಳ್ಕೊಂಡವ ಅರ್ಜುನ ಮಹಾಜ್ಞಾನಿಯವ. ಇಷ್ಟು ವಿಸ್ತಾರವಾಗಿ ಅವನಿಗೆ ಹೇಳಬೇಕಾದ ಪ್ರಸಂಗ ಇಲ್ಲ. 1, 2, 3 ನಿಮಿಷದಲ್ಲಿ ಕೃಷ್ಣ ಉಪದೇಶ ಮಾಡಿದ್ದ ಅಂತ. ಅಷ್ಟರಲ್ಲಿಯೇ ಎಲ್ಲ ಮೋಹ ನಾಶವಾಯಿತು, ಎದ್ದು ನಿಂತ ಯುದ್ಧ ಪ್ರಾರಂಭ ಮಾಡಿದ್ದ ಅರ್ಜುನ. ಹಾಗಾದರೆ ಇಷ್ಟು ವಿಷಯ 700 ಶ್ಲೋಕ ಇಲ್ಲಿ ಇವೆ ಇಲ್ಲ ಅಂದ್ರೆ ಅದು ಮಹಾಭಾರತದಲ್ಲಿ ಮೊದಲೇ ವೇದವ್ಯಾಸರು ಬರೆದು ಬಿಟ್ಟಿದ್ರು ಅಂತ. ಕೃಷ್ಣನ ಅವತಾರ ಆಗುವ ಮುಂಚೆಯೇ ವೇದವ್ಯಾಸರ ಅವತಾರ ಮಾಡಿದ್ರು. ಅದೂ ಅಲ್ಲ, ಧೃತರಾಷ್ಟ್ರ ಹುಟ್ಟುವ ಮುಂಚೆ ವೇದವ್ಯಾಸರಿಗೆ 600 ವರ್ಷ ಆಗಿತ್ತು ಅಂತ ಪ್ರಮಾಣ ಹೇಳುತ್ತದೆ. ಸ್ಕಂದ ಪುರಾಣದಲ್ಲಿ ಬರ್ತದೆ. ವ್ಯಾಸಃ ಷಟುಶತ ವರ್ಷೀಯ ಧೃತರಾಷ್ಟ್ರಂ ಅಜೀಜನತ್. ವ್ಯಾಸರು ಅವತಾರ ಮಾಡಿ 600 ವರ್ಷ ಆದ ಮೇಲೆ ಧೃತರಾಷ್ಟ್ರನಿಗೆ ಜನ್ಮ ಕೊಟ್ಟರು ಅಂತ. ಧೃತರಾಷ್ಟ್ರ ಹುಟ್ಟಿದ.
ಆಮೇಲೆ ಕೌರವರು ಪಾಂಡವರು ಎಲ್ಲ ಹುಟ್ಟಿದ್ರು, ಕೃಷ್ಣನ ಅವತಾರ ಮಾಡಿದ ಅಂತ. ವೇದವ್ಯಾಸರು 600 ವರ್ಷಕ್ಕಿಂತ ಮುಂಚಿತವಾಗಿಯೇ ಅವತಾರ ಮಾಡಿ ಈ ಮಹಾಭಾರತವನ್ನು ರಚನೆ ಮಾಡಿಬಿಟ್ಟಿದ್ರು ಅಂತ. ಹಾಗಾದರೆ ಲೇಖನ ಮೊದಲೇ ಆಗಿಬಿಟ್ಟಿತ್ತು. ಕೃಷ್ಣ ಹೇಳಿದ್ದು ಮೊದಲು, ವ್ಯಾಸರು ಬರೆದದ್ದು ಮೊದಲು ಅಂತ ಕೇಳಿದರೆ ವ್ಯಾಸರು ಬರೆದದ್ದು ಮೊದಲು, ಲೇಖನ ಬಂದೇ ಆಗಿತ್ತು. ಹಾಗಾದರೆ ಬರೆದವರು ಕೂಡ ಸಾಮಾನ್ಯರಲ್ಲ, ಭವಿಷ್ಯದ ಜ್ಞಾನವುಳ್ಳವರು, ಸರ್ವಜ್ಞರು ವೇದವ್ಯಾಸರು. ವೇದವ್ಯಾಸರು ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ. ಇದೇ ವೇದವ್ಯಾಸರು ಕೃಷ್ಣನೇ, ಇದೇ ಕೃಷ್ಣ ವೇದವ್ಯಾಸರು. ಅವತಾರಗಳಲ್ಲಿ ಯಾವ ಭೇದವೂ ಇಲ್ಲ. ಕೃಷ್ಣನೂ ಸರ್ವಜ್ಞ. ವೇದವ್ಯಾಸರು ಬರದಂತೆ ಕೃಷ್ಣ ಉಪದೇಶ ಮಾಡಿದ್ದಾರೆ. ಮಹಾಜ್ಞಾನಿ ಆದ್ರಿಂದ ಇಷ್ಟು ವಿಸ್ತಾರವಾಗಿ ಹೇಳಲಿಲ್ಲ ಕೃಷ್ಣ. ಚಲನಚಿತ್ರವೋ ನಾಟಕವೋ ಯಾವುದೋ ಒಂದನ್ನ ಉಪನ್ಯಾಸವೋ ಯಾವುದನ್ನು ನೋಡಿ ಬಹಳ ಹೊತ್ತನ್ನ ಅಲ್ಲಿ ಉಪಯೋಗಿಸಿ ಮನೆಗೆ ಬರುತ್ತೇವೆ. ಮನೆಯಲ್ಲಿ ಬಂದು ಕೇಳುತ್ತಾರೆ, 2-3 ಗಂಟೆಯೋ ಚಲನಚಿತ್ರವನ್ನ, ನಾಟಕವನ್ನ, ಉಪನ್ಯಾಸವನ್ನ ಕೇಳಿ ಬಂದಿದ್ದೀರಿ, ಅದನ್ನು ಸ್ವಲ್ಪ ಹೇಳಿ ಅಂತ. 3 ಗಂಟೆ ನೋಡಿದ ದೃಶ್ಯವನ್ನ ಮನೆಯಲ್ಲಿ ಬಂದು ಹೇಳುವಾಗ 2-3 ನಿಮಿಷ ಅಥವಾ ಅರ್ಧ ಗಂಟೆಯಲ್ಲಿಯೂ ಹೇಳಿಬಿಡ್ತೇವೆ. 1 ಗಂಟೆ ಉಪನ್ಯಾಸ ಕೇಳಿರ್ತೇವೆ, ಮನೆಯಲ್ಲಿ ಬಂದು ಹೇಳುವಾಗ 3 ನಿಮಿಷದಲ್ಲಿ ಮುಗಿಸಿಬಿಡುತ್ತೆ. ಹಾಗೆಯೇ ಮಹಾಭಾರತದಲ್ಲಿ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಧೃತರಾಷ್ಟ್ರ ಏನು ಕೇಳಿದ ಅದು ಬಂತು ಗೀತೆಯಲ್ಲಿ, ಸಂಜಯ ಏನು ಹೇಳಿದ ಅದು ಬಂತು, ಅರ್ಜುನ ಏನು ಪ್ರಶ್ನೆ ಮಾಡಿದ ಅದೆಲ್ಲವೂ ಕೂಡ ವಿಸ್ತಾರವಾಗಿ ಬಂತು, ಕೃಷ್ಣ ಏನು ಉಪದೇಶ ಮಾಡಿದ ಅಷ್ಟು ವಿಸ್ತಾರವಾಗಿ ಬಂತು. ಹಾಗಾದರೆ ಮೊದಲೇ ಲೇಖನ ತಯಾರಾಗಿ ಬಿಟ್ಟಿತ್ತು, ವೇದವ್ಯಾಸರು ಬರೆದಿದ್ರು ಭವಿಷ್ಯದಲ್ಲಿ ಈ ರೀತಿಯಾಗಿ ಆಗ್ತದೆ ಅಂತ. ಅವರು ಬರೆದಾಗೆ ಮುಂದೆ ಮುಂದೆ ಎಲ್ಲವೂ ನಡೆದಿದೆ. ಯುದ್ಧ ಭೂಮಿಯಲ್ಲಿ ಕೃಷ್ಣ ಇಷ್ಟು ಹೊತ್ತು 1.5 1 ಗಂಟೆ ಇಷ್ಟು ಹೊತ್ತನ್ನ ವ್ಯಯಿಸಲಿಲ್ಲ. ಮಹಾಜ್ಞಾನಿ, ಕಣ್ಣ ಸನ್ನೆಯಿಂದಲೇ ಕೃಷ್ಣ ಹೇಳಿದ್ರು ಸಾಕು ಅರ್ಥ ಮಾಡಿಕೊಳ್ಳುವ ಮಹಾಜ್ಞಾನಿಯವ ಅರ್ಜುನ.
ಆದ್ದರಿಂದ ಈ ಪ್ರಶ್ನೆಗೆ ಅವಕಾಶವೇ ಇಲ್ಲ. ಇಷ್ಟು ದೊಡ್ಡ ಭಗವದ್ಗೀತೆ ಉಪದೇಶ ಮಾಡುವಾಗ ಅರ್ಜುನ ಕೇಳಿದ, ಅಷ್ಟು ಹೊತ್ತು ಎದುರುಗಡೆಯ ವೈರಿ ಪಕ್ಷದವರು ಹೇಗೆ ಸುಮ್ಮನೆ ಕೂತರು? ಈ ಪ್ರಶ್ನೆಗೆ ಅವಕಾಶವೇ ಇಲ್ಲ. ಹೀಗೆ ಸಂಜಯ ಭೀಷ್ಮಪಾತವಾದ ವಿಷಯವನ್ನ, ಅದು ಕೂಡ 10 ದಿವಸ ಆದ ಮೇಲೆ ಯುದ್ಧ ಪ್ರಾರಂಭ ಆಗಿ ಧೃತರಾಷ್ಟ್ರನಿಗೆ ಹೇಳಿದಾಗ ಧೃತರಾಷ್ಟ್ರ ಕೇಳುವಂತಹ ವಿಷಯ ಅದು ಪ್ರಾರಂಭ ಆಗುವುದು ಹಾಗೆ, ಧೃತರಾಷ್ಟ್ರ ಉವಾಚ ಅಂತ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ ಪ್ರಾರಂಭ ಆಗ್ತದೆ. ಹೀಗೆ ಭಗವದ್ಗೀತೆ ಅದು ಈ ಭೀಷ್ಮ ಪರ್ವದಲ್ಲಿ ಅಡಕವಾದಂತಹ ಭಗವದ್ಗೀತೆ, ಮಹಾಭಾರತದಲ್ಲಿ ಅಡಕವಾದಂತಹ ಗೀತೆ. ಅದು ಸ್ವತಂತ್ರ ಗ್ರಂಥ ಅಲ್ಲ. ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಭಗವದ್ಗೀತಾ ಪರ್ವದಲ್ಲಿ ಸೇರಿರುವ ಒಂದು ಗ್ರಂಥ ಅದು. ಇನ್ನಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.